ಹಾಯ್ ಮಚ್ಚ, ಹೇಗಿದ್ಯಾ?
ಆಹಾ.
ಏಯ್, ನಾನ್ ಸೂಪರ್ ಮಚ್ಚ, ನೀನು? ನಮ್ಮ ಹಳ್ಳಿ ವಾತಾವರಣ ಬಂದು ನೋಡಿದ್ರೆ ಕಳೆದೋಗ್ಬಿಡ್ತೀಯ, ಕಳೆದೋಗ್ಬಿಡ್ತೀನಿ ನೀನು. ಏ, ಬಂದ್ ನೋಡು ಒಂದ್ಸರಿ. Hi moms. ಏನು, how are you? ಅದೇ ಕೂದಲು, ಅದೇ ಹೊಟ್ಟೆ, ಅದೇ ಚಪ್ಪಲಿ, ಅದೇ ಪಂಚೆ. ಜೀವನ ಒಳ್ಳೆ ಬೆಂಗಳೂರಲ್ಲಿ ಅಲ್ಲಿ ಅಮ್ಮ ತಾಯಿ ಅಂತ ನಿಂತಿರ್ತಾರಲ್ಲ, ಹಂಗದಿ. ಹೆಂಗ ಹೇಳು, ಭಿಕ್ಷುಕನ ತರ.
ರಾಜ,
ನಾನ್ ನೋಡು ಹೆಂಗಿದೆ, ಹಿಂಗಿರ್ಬೇಕು
ಬೆಂಗಳೂರಿಗೆ ಹೋಗಿದ್ದೆಲ್ಲ ನೀ?
ಬೆಂಗಳೂರಲ್ಲಿ.
ಇದು ಇದು ಛತ್ರಿ ಛತ್ರಿ ಅದಕ್ಕೆ ಹಿಡ್ದಿ?
ಛತ್ರಿ ಅದಕ್ಕೆ ಗೊತ್ತೇನ? ಟ್ಯಾನ್ ಹಾಕೈತ್ ಮಕ್ಕ. ಗ್ಲೋ ಬರ್ಬೇಕು, ಗ್ಲೋ ಅಲ್ಲಿ ಇರ್ಬೇಕು.
ತಗಡಾಕೈತಿ ಅಂದ್ರ
ಹುಡುಗಿಯರ್ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗ್ಬೇಕು. ನಾನು ಹುಡುಗಿ ಹೆಂಗ ಕೆಡ್ತೈತಿ.
ಓ ಮಾರಿ ಕೆಡ್ತೈತಿ. ಛತ್ರಿ
ಅಯ್ಯ ನೋಡಿ ಈಗ ಹೆಂಗ್ ಕರ್ಸಾತನ.
ನಿಂದೈತಿ.
ಹಿಂಗೇನು 4 ದಿನ, ಎಷ್ಟ್ ದಿನ ಹೋಗಿದ್ದಿ ಬೆಂಗಳೂರ್ಕ?
ಆತ್, ಒಂದ್ ತಿಂಗಳ ಆತು. ಒಂದ್ ತಿಂಗಳಲ್ಲಿ ನೋಡಿ ಹೆಂಗ್ ಚೇಂಜ್ ಆಗ್ಬಿಟ್ಟಿದೀನಿ. ಹಿಂಗಿರ್ಬೇಕು, ನನ್ ತರ ಇರ್ಬೇಕು ಬೆಂಗಳೂರಲ್ಲಿ ಕಡಕ್ಕಾಗಿ ಕದರಾಗಿ.
ಮಗನ ನಾವು ನಿನ್ನ ಹೆರದವಳ ಹೋಗೋದು 4 ದಿನ ಬೆಂಗಳೂರಿಗೆ ಹೋಗಿರ್ತೀರಿ ಮಕ್ಕಳೇ. ಅಲ್ಲಿಂದ ಬಂದ ಮೇಲೆ ಇನ್ನೂ ಚೇಂಜ್ ಆಗೈತಿ. ಅದೊಂದು ಟೀ ಶರ್ಟ್ ತಗೊಂಡಿರ್ತಾನ ಮಗ ಬಸ್ ಸ್ಟ್ಯಾಂಡ್ ಬಲ್ಲಿದು, ಅದೊಂದು ಪ್ಯಾಂಟ್, ಮತ್ ಚಪ್ಪಲ್ ಅವೇ ಅದಾವಲೇ. ನೀನು ಊರಿಗೆ ಹೊಂಟಿದ್ದಲ್ಲ, ಅವೇ ಅದಾವ. ನೀ ಮೌನ ಪಿಂಡ್ರಿ ಮಗನ. ಮತ್ ಭಾಷೆ ಹಾಯ್ ಮಾಮ್ಸ್ ಅಂತ ಹಾಯ್ ಹಿಂಗ್ ಹೊಡೆದು ಮಾತಾಡೋ ಧೈರ್ಯ ಬಂದೈತೆ ನೀನ್. ನಾವು ನಿನ್ನ ನಾನು ಯಾರಪ್ಪ ಇವ ಇವ್ ನಾವು ಕೆರೆ ದಂಡಿಗೆ ನಿಂತು ಈ ನಮೂನಿ ಮಾತಾಡಕತ್ತಾನ ಛತ್ರಿ ಹಿಡ್ಕೊಂಡಂತ ನಾ ಬಂದ್ರ ಮಗ ಬೆಂಗಳೂರು ಭಾಷೆ ಮಾತಾಡ್ತಾರೆ. ನಾವು ನೀ ಎಂತ ಗೊತ್ತಲ್ಲಿ ಎಲ್ಲಾ ಊರಾಗ ಒಂದ್ ನಾಲ್ಕ್ ನಾಲ್ಕು ಮಂದಿ ಇರ್ತಾರ ಅವ್ರು. ಉತ್ತುತ್ತನ ಟಾರ್ಚ್ ಬಟ್ಟೆ ಹಾಕೊಂಡು ಎಲ್ಲಾ ಊರಾಗ ಅಡ್ಡಾಡಿ ನಾ ಲೀಡರ್ ಅದೀನಿ, ಈ ಲೀಡರ್ ಅದೀನಿ, ಬೆಂಗಳೂರಿಗೆ ಹೋಗಿ ನಾ ಕೆಲಸ ಮಾಡ್ಕೊಂಡ್ ಬರ್ತೀನಿ, ಆ MLA ಭೇಟಿ ಆಗ್ತೀನಿ ಅಂತೇಳಿ ಬೆಂಗಳೂರಾಗ ಬಂದು ಮೆಜೆಸ್ಟಿಕ್ನಾಗ ಅಡ್ಡಾಡಿ ಮತ್ತೆ ಹೊಳ್ಳಿ ಊರಿಗೆ ಹೋಗಿ ಭೇಟಿಯಾಗಿ ಬಂದೀನಿ ಅಂತ ಹೇಳ್ತಿರ್ತಾರಲ್ಲ.
ಏ ನಾ ಹಂಗ
ಅಂತ ಅಂತ ಸಂಘದ ಅಧ್ಯಕ್ಷ ನೀನ ಮಗನ. ಎಲ್ಲಾ ಊರಾಗ ಇಂಥ ಲೀಡರ್ ಇದ್ದ ಇರ್ತಾರ, ಆದ್ರ ನೀವು ಒಬ್ಬ
ನಾ ನನಗ್ ಹಂಗ ತಿಳ್ಕೊಬೇಡ. ನಾನ್ ನೋಡಿಲ್ಲ ಹೆಂಗ ಕದರ್ದಾಗಿದ್ರೆ.
ಆಗತ್ತ ಮತ್ತೆ ಹೆಂಗಿದ್ದೀನಿ ಹೆಂಗಿದ್ದೀನಿ ಅಂತಲ್ಲೇ ನಿನ್ ಹಿರ್ದವಳ ನೀನ್. ನಾವು ಅಡೇ ನಮ್ಮ ಹೊಲ್ದಾಗ ಕೆಲ್ಸ ಐತಲ್ಲಿ, ಇವತ್ ಕೆಲಸ ಮಾಡೋ ಪಗಾರ ಕೊಡ್ತೀನಿ.
ಆ ಕೆಲ್ಸ ಗಿಲ್ಸ ಏನ್ ಮಾಡಲ್ಲ ನಾನು. ಏನಿದ್ರು ಸ್ಟೈಲಾಗಿ ಓಡಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಕುಡ್ಕೊಂಡು ಹಿಂಗಿರೋ ನಾನು. ನಿಂತರ ಹಳ್ಳಿಯಲ್ಲಿ ಇರೋಕೆ ಇಷ್ಟ ಇಲ್ಲ ನನ್ಗೆ.
ಅಲ್ಲ
ಏನಿದ್ರು ಬೆಂಗಳೂರು ಹೆಂಗ್ ಕಾಣ್ತದೆ ನೋಡು, ಹಿಂಗಿರ್ಬೇಕು, ಹಿಂಗಿರ್ಬೇಕು.
ನೀನು ಹೌದಾ? ನಡಿ ಮುಂದ್ ನಡಿ.
ಏ ಹಿಂಗಿದು ಇದು ಸ್ಟೈಲು, ಇದು
ಸ್ಟೈಲ್ ಅಂತ ನೀನು ನಾವು ನಡಿ. ಮಕ್ಕಳೇ ನಾಲ್ಕು ನಾಲ್ಕು ದಿನ ಹೋಗಿರ್ತೀರಿ ಬೆಂಗಳೂರಿಗೆ, ಏನು ಸ್ಟೈಲ್ ನಿಮ್ಮದು? ಮೈ ಬಗ್ಸು ಹೊಲ್ದಾಗ ಇವತ್ತು ನಿನ್ನ ನಾವು ಗಳೆ ಹೊಡ್ಯಾಕಸ್ತೀನಿ ನಡಿ. ನಿನ್ನ ನಿನ್ನ ಹಿರದವಳು ನಿನ್ನ.
ಎಷ್ಟು ವೇಟ್ ಮಾಡಿ ಗೊತ್ತೈತೆ ಅಂತೀನೋ, ಭಾಳ ವೇಟ್ ಮಾಡಿ. ಮತ್ ನಾನು ಫೋನ್ ಮಾಡ್ರೆ ರಿಸೀವ್ ಮಾಡ್ಲಿಲ್ಲ. ಬರ್ತೇನೆ ಬರ್ತೇನೆ, ಬೆಂಗಳೂರು ಬರ್ತಾಳೆ. ಏನಕ್ಕ ನಾವು ಬರ್ತಲ್ಲ, ಇದು ಬಿಟ್ಟು ಏನೈತಿ ನನಗ ಬರ್ತಾನ ಒಟ್ಟ.
ಏನಂತಿ?
ಏ
ಏ ಹೋದಾವು. ಏ ಏನಂತಿ?
ಏನೋ ಇಲ್ಲೊಬ್ಬ ಗಂಡ್ಸಿದ್ದ ನೀವು ಮಾಡ್ಕೊಂಡು ಏನ
ಏ ಹೋದಾವು.
ಏ ನನ್ ಲವರ್ ಲವರ್ ಅದ ಲವರ್.
ಏ ಹೋಗಿ ಹೋಗ.
ಏ ಹೋಗ ಏನೋ ಇವನ್ ಕೆಲಸ ಎಲ್ಲ ಕಾರ್ಯ ಎಲ್ಲ ಸುಮ್ಮ ಹೊಯ್ಕೋತಾನ.
ಏ ಹೋಗಿ.
ಏ ನೋ ಬೆಂಗಳೂರಾಗ ನನ್ನ ಲವರ್ ಅದಾಳ, ಅವ್ರ ಜೊತೆ ಮಾತಾಡತನ. ಏ ಎಲ್ಲ
ಏ ನಿನ್ನ ಲವರ್ದಾಗ ನನ್ನ ಸುಮ್ಕ ಮತ್ತ
ಏ ಹಂಗೆಲ್ಲ ಮಾತಾಡ್ಬಿಡು, ನನ್ನ ಲವರ್ ಅದಾಳಕ್ಕಿ ಯಾರು.
ನಿನ್ನ ಲವರ ನಿನ್ನ ಬೆಂಗಳೂರ ನನ್ನ ತೆಳಗ್ ನೋಡು ನೀನ್ ಇಲ್ಲಿ ತೆಳಗ್ ನೋಡಿಲ್ಲಿ ಆಟ ಹಚ್ಚಿರೇನಿಲ್ಲಿ? ಒಟ್ ಬಂದವರೆಲ್ಲ ಫೋನ್ಯಾಗ ಮಾತಾಡುದು ಸಾಯಕ ಹೋಗುದು, ನಮ್ಗೇನ್ ತಗದಿಲ್ಲನ? ಹೊರ ಎತ್ತ ಹೊಯ್ಕೋತ ಬೆಂಗಳೂರ ಎತ್ತ ಅದನ್ನ.
ನಂದಿನಿ, ಏನ್ ಯೋಚನೆ ಮಾಡ್ತಾ ಇದ್ಯಾ? ನಿನ್ನೆ ಪಾರ್ಟಿ ಚೆನ್ನಾಗಿರ್ಬೇಕಲ್ಲ?
ಅಮ್ಮಣ್ಣಿ.
ಚೆನ್ನಾಗಿತ್ತು, ಅದನ್ನೆಲ್ಲ ಮರೆಯೋಕ್ಕಾಗತ್ತಾ?
ಹ್ಮ್.
ಏನ್ ಹುಡುಗಿರು ಏನ್ ಹುಡುಗರು, ಯಪ್ಪ ಸಕ್ಕದಾಗಿತ್ತು.
ಓ ಗಂಡ್ಮಗ ಗಂಡ್ಮಗ.
ಓ, ರಾಜು ಬಗ್ಗೆ ಯೋಚನೆ ಮಾಡ್ತಾ ಇದ್ಯಾ? ಅವನ್ ದುಡ್ಡು ಕೊಡ್ತಾನೆ, ನೀನ್ ಎಂಜಾಯ್ ಮಾಡ್ಬೇಕಂತ ಕನಸ್ ಕಾಣ್ತಾ ಇದ್ಯಾ? ಪಾಪ, ನೀನ್ ತಾನೇ ಏನ್ ಮಾಡ್ತೀಯಾ? 6 ತಿಂಗಳಿಂದ ಸ್ಯಾಲ್ರಿ ಬೇರೆ ಕೊಟ್ಟಿಲ್ಲ. ದುಡ್ಡಿಲ್ಲ ಅಂತಂದ್ರೆ ಬೆಂಗಳೂರಲ್ಲಿ ಬದುಕೋದು ತುಂಬಾ ಕಷ್ಟ.
ಓಹೋ ಅಮ್ಮಣ್ಣಿ.
ಚಂಚಲ, ನಂಗೆ 2 ಲಕ್ಷ ದುಡ್ಡು ಬೇಕು.
ಓ ಗಂಡ್ಮಗ ಗಂಡ್ಮಗ.
2 ಲಕ್ಷನಾ?
ಅಲ್ಲ, ಬೆಂಗಳೂರಲ್ಲಿ ಪಬ್ಬು, ಶಾಪಿಂಗ್, ಮಾಲ್ ಅಂತೆಲ್ಲ ಓಡಾಡ್ಬೇಕು ಅಂದ್ರೆ ನನಗೆ ಕ್ಯಾಶ್ ಬೇಕಾಗುತ್ತೆ. ನಿನಗೆ ಹೇಗಿದ್ರು ಮಂತ್ಲಿ 1 ಲ್ಯಾಕ್ ಸ್ಯಾಲ್ರಿ ತಾನೆ, ನನಗೆ ಅದ್ರಲ್ಲಿ 2 ಮಂತ್ಸ್ ಸ್ಯಾಲ್ರಿನ ಕೊಟ್ಬಿಡೆ.
ಆಕ್ಚುಲಿ ನನ್ನ ಹತ್ರ ಅಮೌಂಟ್ ಇಲ್ಲ. ಬೇಕಿದ್ರೆ ನಾನು ಬೇರೆಯವ್ರ ಹತ್ರ ಇಸ್ಕೊಡ್ತೀನಿ.
ಯಾರು?
ಅದೇ ನಮ್ಮ ಬಾಸ್ ಆರ್ಯ.
ಬೇಡ ಬೇಡ,
ಏ ನಂದಿನಿ, ನಾನು ನಿನ್ ಥರನೇ ಇದ್ದೆ. ನಾನು ನಿನ್ ಜೊತೆನೆ ಕೆಲ್ಸಕ್ಕೆ ಬರ್ತಾ ಇದ್ದೆ. ತಿಂಗಳಿಗೆ 30,000 ರೂಪಾಯಿ ಯಾವ್ದಕ್ಕೂ ಸಾಲ್ತಿರ್ಲಿಲ್ಲ. ಅದ್ ನಿನ್ಗೂ ಗೊತ್ತು ತಾನೇ?
ಅದೆಲ್ಲ ನನಗೆ ಗೊತ್ತು. ನನಗೆ ದುಡ್ಡು ಬೇಕು, ಕೊಡ್ಸು.
ಇರು ಒಂದ್ ನಿಮಿಷ, ಫೋನ್ ಮಾಡ್ತೀನಿ, ಬಾಸಿಗೆ ಫೋನ್ ಮಾಡ್ತೀನಿ. Hello hello boss, hello boss, ಕೇಳಿಸ್ತಾ ಇದೆಯಾ?
Hello hello. ಹಾಂ, ಕೇಳಿಸ್ತಾ ಇದೆ, ಹೇಳು ಚಂಚಲ.
ಸರ್, ಅದು ನನ್ನ ಫ್ರೆಂಡಿಗೆ ಸ್ವಲ್ಪ ದುಡ್ಡು ಬೇಕಿತ್ತು.
ಯಾವ ಫ್ರೆಂಡು?
ಅದೇ ಸರ್, ನಂದಿನಿ.
ಓ ನಂದಿನಿನಾ?
ಹಾ
ಓ ನಂದಿನಿನಾ? ಎಷ್ಟು ಬೇಕಿತ್ತು?
ಸರ್, ಅದು ಒಂದು 5 ಲಕ್ಷ ಬೇಕಿತ್ತು ಸರ್.
ಏ ಕೊಡ್ತೀನಿ ಕೊಡ್ತೀನಿ ಬಿಡು, 5 ಲಕ್ಷ ಏನು 10 ಲಕ್ಷನೇ ಕೊಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
Thank you sir, thank you so much. ಏ ಡೀಲ್ ಆಯ್ತು, 5 ಲಕ್ಷ ಕೊಡ್ತಾ ಇದ್ದಾರೆ ಸರ್.
Thank you ಕಣೆ, thank you.
ಸರಿ, ಪಾರ್ಟಿ ಮಾಡೋಣ.
ಏ ರಾಜು, ಕೆಲಸ ಎಲ್ಲ ಹಸನ್ ಮಾಡಿ ಬಿಟ್ಟಿಲ್ಲ.
ಏ ಕೆಲಸ ಮಾಡಬೇಕಲ್ಲಕ್ಕೋ, ಹೊಲ ಐತೆ ಅಂದ್ಮೇಲೆ ಕೆಲಸ ಮಾಡಬೇಕಲ್ಲ. ಕೆಲಸ ಮಾಡ್ಲಿಕ್ಕೆ ಹೆಂಗ ಹೊಟ್ಟಿಗೆ ಏನ್ ತಿತ್ತಿ? ಹಾ, ಏನ್ ಅನ್ಕೊಂಡಿದ್ದಿ? ಇಲ್ಲೆಲ್ಲ ಕೆಲಸ ಮಾಡಿದ್ರ ನಾನು ಹುಡುಗಿಗೆ ಅಲ್ಲೆಲ್ಲ ಬೆಂಗಳೂರಾಗ ಓದ್ಸಿ ಜಾಬ್ ಇಡ್ತೀನಿ ಅಕ್ಕಿಗೆ.
ಹಾ ಹಾ, ಅಲ್ಲಲ್ಲ,
ನಮ್ಮ ಲವ್ ಭಾರಿ ಇರ್ತೈತೆ ಅದು, ನಿನಗೇನು ಗೊತ್ತಿರ್ತೈತಿ.
ಹಂಗ ನಗತಿಲ್ಲ ಮತ್ತ.
ಮತ್ತ ಅದು ನೆನ್ಸ್ಕೊಂಡ್ರೆ ಫೀಲಿಂಗ್ ಬ್ಯಾರೆ. ಅದು ಒಳಗ ಚಲ್ಲತೈತಿ ನೋಡಪ್ಪ ನಾನು.
ಹಾ ನೋಡ್ ಮತ್ತೆ ಹೊಡೆದು ಗಿಡ್ದಿತ್ತ.
ಹಂಗದಾಳು ನನ್ನ ಹುಡುಗಿ ಬಗ್ಗೆ. ನಿನ್ ಲವ್ ಅಂತದ್ ಏನೈತಿ?
ಏ ನೀ ನನ್ ಲವ್ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ಯಾಕೆ?
ತೋರಿಸ್ಲ್ಯಾ ನಿನಗ?
ಎಲ್ಲ ಬೋಲ್ಡ್ ಆಗೈತಿ.
ಆ ಬೋಲ್ಡ್ ಆಗಾನ ನಾ ಇಲ್ಲಿ ಬಂದನಿ.
ಹೌದಾ?
ಹಾ,
ಅಂದ್ರ ನೀನು ಲವ್ ಅಷ್ಟೊಂದು ಸಿನ್ಸಿಯರ್ ಆಗಿ ಲವ್ ಮಾಡಿ ನಿನ್ನ ಹುಡುಗಿ ಬಿಟ್ಟು ಹೋಗ್ಯಾಳ.
ಏನ್ ಹೇಳಿ ನಿನಗೆ?
ನನಗೆ ಗೊತ್ತಾತ್, ನನಗೆ ಗೊತ್ತಾತ್ ನೀ ಏನ್ ಲವ್ ಹೆಂಗ್ ಮಾಡಿರ್ತಿ ಗೊತ್ತಲ್ಲ.
ಹಾ,
ಅಲ್ಲ ಬರ್ತಿ ಮಾತಾಡ್ನ ಹೋಗ. ಇದು ಇಂತ ಎಲ್ಲ ಲವ್ ಏನೋ ಇದೆ. ನಾನು ಏ ನನ್ನ ಲವ್ ಬಗ್ಗೆ ಹೇಳಕ್ ನೋಡು, ಭಾಳ ಸಿನ್ಸಿಯರ್ ಆಗಿ ಲವ್ ಮಾಡಿ.
ನೀ ಹೆಂಗ್ ಮಾಡ್ತಿ? ಅಲ್ಲ,
ನಾನು ಲವ್ ಬಗ್ಗೆ ಕೇಳಿದ್ರು ಒಳಗ ಗ್ರೂಪ್ ಯಾವ್ದು ಅದು ಬ್ಯಾರೆ ಇರ್ತೈತಿ ಬಿಡ.
ಹಾ, ನಾನು ಏನ್ ಮಾಡಿನಿ ಗೊತ್ತೈತೇನ? ನಾನು ಹಿಂಗ ಮಾಡೀನಿ, ಏ ಬಿಡು, ಆಕಿದೇನ ಹಚ್ಚಿದಿ, ಆಕೇನ ನನಗೇನ ಇದು ಅನಿಸವಲ್ತ. ಆಕಿ ಅಲ್ಲಿ ಇರ್ತಾಳು, ನೀ ಇಲ್ಲಿ ಇರವ, ಯಾವನ್ ಜೊತೆ ಆದಾಳು ಏನೋ ಕತಿ.
ಏ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ, ಹಂಗೆಲ್ಲ ಸೌಂಡ್ ಮಾಡಂಗಿಲ್ಲ. ಅಂದ್ರೆ ನಿನ್ ಪ್ರಕಾರ ಏನ, ನಾ ಇಲ್ಲಿ ಇರ್ತನೋ ಆಕಿ ಬೆಂಗಳೂರಾಗ ಇರ್ತಾಳು?
ಆಕಿ ಕತಿನ ಬ್ಯಾರೆ ಇರ್ತೈತಿ, ಆಕಿ ಬ್ಯಾರೆ ಕಡೆ ಇರ್ತಾಳ.
ಲವ್ ಬಗ್ಗೆ ನಿನ್ಗೆ ಏನು ಗೊತ್ತಿಲ್ಲ, ಸುಮ್ಮನೆ ಸುಮ್ಮ ಏನೋ ಮಾತಾಡಕ್ ಹೋಗ್ಬೇಡ.
ಅಲ್ಲ ಮೇಡಮ್, ರಾಜು ಮತ್ತೆ ನಂದಿನಿ ಆರೆಗೆ ಅವ್ರ ಮೂರು ಜನನು ಫುಲ್ ಕ್ಲೋಸ್ ಫ್ರೆಂಡ್ಸಾ?
ಹಾ, ಅವ್ರಿಬ್ರು ಕ್ಲೋಸ್ ಫ್ರೆಂಡ್, ಚಡ್ಡಿ ದೋಸ್ತು ಒಂಥರ.
ನಂದಿನಿ ಆರ್ಯ ಇಬ್ರು ಲವ್ ಮಾಡ್ತಿಲ್ವಾ?
ದುಡ್ಡಿರೋರಲ್ವಾ, ಯಾರನ್ ಬೇಕಾದ್ರೂ ಮಾಡ್ತಾರೆ.
ದುಡ್ಡು ಇಟ್ಬಿಟ್ರೆ ಹಾಗಾದ್ರೆ ನಾನು ನಿಮ್ಮ ಲವ್ ಲವ್.
ನನಗೆಲ್ಲ ಗೊತ್ತೈತಿ, ಫೋನ್ ಮಾಡಿ ನೋಡುನು ಆಕಿಗೆ.
ಏ ನಿನ್ ಮುಂದೆ ಯಾಕೆ ಫೋನ್ ಮಾಡ್ಲಿ? ನನ್ನ ಲವ್ ಬಗ್ಗೆ ನಿನ್ಗೆ ಯಾಕೆ ತೋರಿಸ್ಲಿ?
ಆಕಿ ನಿನ್ ಫೋನ ಎಬ್ಸಂಗಿಲ್ಲ, ನೀ ಹೆಂಗ್ ಹಚ್ತಿ? ಫೋನ್ ಎಬ್ಸಿದ್ರ ನನಗೆ ಹೇಳ.
ಏ ಕಾಮಿಡಿ ಮಾಡ್ಬೇಡ, ಕಾಮಿಡಿ.
ಕಾಮಿಡಿ ಇಲ್ಲ, ಹಚ್ಚಿ ಹಚ್ಚಿ ಒಮ್ಮೆ ಹಚ್ಚಿ ನೋಡೋಣ.
ಏ ಏ ಸುಮ್ಮನೆ ಹೋಯ್ಕೆ.
ಒಮ್ಮೆ ಹಚ್ಚಿ, ಒಮ್ಮೆ ಹಚ್ಚಿ.
ಏ
ಇಲ್ಲ ಇಲ್ಲ, ಒಮ್ಮೆ ಒಮ್ಮೆ ಹಚ್ಚಿ ನೋಡು. ಒಮ್ಮೆ ಸುಮ್ಮ ಸುಮ್ ಸುಮ್ ಹಚ್ಚಿ ನೋಡು.
ಏ ಬೇಡ ಸುಮ್ಮನೆ, ಆಕೆ ಭಾಳ ಬಿಜಿ ಇರ್ತಾಳು.
ಇಲ್ಲ ಇಲ್ಲ, ಹಚ್ಚಿ ಹಚ್ಚಿ ಒಮ್ಮೆ ಹಚ್ಚಿ.
ಏ
ನೋಡು, ಸುಮ್ ತೆಗಿ ತೆಗಿ.
ಬೇಡ ಸುಮ್ಮನೆ, ವಯಸ್ಸಾಯ್ತು.
ಒಮ್ಮೆ ಹಚ್ಚಿ, ಒಮ್ಮೆ ಒಮ್ಮೆ ಸುಮ್ ನೋಡಿಲ್ಲ, ನನ್ನ ಮಾತು ಕೇಳ್ತಿಲ್ಲ. ಒಮ್ಮೆ ಹಚ್ಚಿ ನೋಡು ನೋಡು. ನಾನು ಹಂಗತೀನಿ.
ಆಯ್ತು ನೋಡು, ಯಾರಿಗೂ ಹೇಳಿಲ್ಲ ನನ್ನ ಲವ್ ಬಗ್ಗೆ. ಕಾಡಪ್ಪ ಬಿಟ್ರೆ ನಿನ್ಗೆ ಅಷ್ಟಕ್ಕೂ ಗೊತ್ತಾಕತ್ ಮತ್ತೆ ಯಾರಿಗೂ ಹೇಳಕ್ ಹೋಗ್ಬೇಡ.
ಇಲ್ಲ ಇಲ್ಲ, ನಾ ಯಾರಿಗೂ ಹೇಳಂಗಿಲ್ಲ. ಒಟ್ಟ ಹೇಳಿ ಅಂದ್ರ ಹೇಳ.
ಸುಮ್ಮನೆ ಸುಮ್ಮನೆ ಏನು ಮಾತಾಡ್ಕೋಬೇಡ.
ಹಾ ಹಾ, ಮಾತಾಡಂಗಿಲ್ಲ. ಹಚ್ಚ ಹಚ್ಚ ಹಚ್ಚ.
Hello
Hello hello hello hello hello.
ನನಗೂ ಹಿಂಗ ಹಾಕಿತ್ತ, ನನಗೂ ಹಿಂಗ ಹಾಕಿತ್ತು.
ಆಯ್ತು,
ಇನ್ನೊಮ್ಮೆ ಹಚ್ಚಿ, ಇನ್ನೊಮ್ಮೆ ಹಚ್ಚಿ. ಇಲ್ಲ ಇಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ.
ಆಕಿ ಬಿಸಿ ಇರ್ತಾಳು, ಭಾಳ ಬಿಸಿ ಇರ್ತಾಳೆ ಆಕಿ. ಆಕಿ ಬೆಂಗಳೂರಾಗ ಎಷ್ಟು ಬಿಸಿ ಅಂತಂದ್ರೆ ಅವಳು ಯಾರು ಅಷ್ಟು ಆಕಿ ಎಷ್ಟು ಬಿಸಿ ಹೇಳು ಅಂದ್ರೆ ದೊಡ್ಡ ಕಂಪನಿಯಾಗ ಕೆಲಸ ಮಾಡ್ತಾಳೆ ಆಕಿ.
ಇಲ್ಲ ಹೌದಿಲ್ಲ, ನಾನು ಹಿಂಗ ಹೇಳ್ತೀನಿ.
ನಿನ್ಗೆ ಗೊತ್ತಿರಂಗಿಲ್ಲ, ಹೋಗಿ ಸುಮ್ಮ
ಹಚ್ಚ ಹಚ್ಚ, ಇನ್ನೊಮ್ಮೆ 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 ಇನ್ನೊಮ್ಮೆ.
ಲಾಸ್ಟ್ ಹಚ್ಚವನ ಹೇಳ್ತಾನೆ.
ಹಾ, ಇನ್ನೊಮ್ಮೆ ಹಚ್ಚಿ, ಇನ್ನೊಮ್ಮೆ.
ಹಾಂ
hello.
hello Nandini, hello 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 Nandini,
ನನಗೆ ಗೊತ್ತೈತಿ, ನನಗೂ ಹಿಂಗ ಹಾಕಿತ್ತ. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಏ ಬೇಡ ಹೋಗಪ್ಪ, ಬಿಸಿ ಇರ್ತಾಳೆ ಆಕಿ, ಬಿಸಿ ಇರ್ತಾಳೆ ಹೋಗಿ.
ಇಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ. ನನಗೆ ಗೊತ್ತೈತ, ಹಚ್ಚಿ ಇನ್ನೊಮ್ಮೆ.
ಏ ಬೇಡ ನೋಪ.
ಒಮ್ಮೆ ಒಮ್ಮೆ ಹಚ್ಚಲ, ಒಮ್ಮೆ ಒಮ್ಮೆ ಹಚ್ಚಿ ಸಾಕು ನೋಡುನು.
ನಿಂದೈತಿ.
ಒಮ್ಮೆ ಹಚ್ಬಿಡು.
ಹಲೋ ಹಲೋ ನಂದಿನಿ, ಎಲ್ಲಿದೆ ಎಲ್ಲಿದೆ? ಹಾ Nandini, hello
ಹೊರಗಿನ ಸೌಂಡ್ ಇಲ್ಲ ನೋಡುನು.
hello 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 hello.
sound sound ಎಲ್ಲಿ ಕಾಣತ್ತ ಏನು? ಇಲ್ಲ, ಕಟ್ ಆಗೈತೆ ಕಟ್ ಆಗೈತೆ ಕಟ್ ಆಗೈತೆ.
ಏ ಅಲ್ಲಿ ಟವರ್ ಸಿಗುವಂತ, ಟವರ್ ಸಿಗುವಂತ,
ಎಲ್ಲಿ ಟವರ? ಅಲ್ಲಿ ನೌಕರಿ ಮಾಡ್ತಾರೆ, ಟವರ್ ಇರಂಗಿಲ್ಲ ಅಲ್ಲಿ. ಹಚ್ಚ ಹಚ್ಚ ಹಚ್ಚ, ಇನ್ನೊಮ್ಮೆ ಹಚ್ಚು.
ಟವರ್ ಸಿಗುವ.
ಧಾರಾಳ ಬಿಸಿ ಇರ್ತಾರೆ, ಟವರ್ ಸಿಗಂಗಿಲ್ಲ. ಲೋಪ ಸುಮ್ಮನೆ ನಾವು ಕಾಡ್ಸ್ಬೇಡ. ನನ್ನ ಲವ್ ಬಗ್ಗೆ ನೀನು ಪರೀಕ್ಷೆ ಮಾಡಕ್ ಹೋಗ್ಬೇಡ ಹಿಂಗೆಲ್ಲ.
ನಿನಗೆ ಹೇಳ್ತನು ಕೇಳಿಲಿ, ನನ್ನ ಮಾತು ಕೇಳು.
ಮತ್ ನಮ್ ಕೆಲಸ ಇರ್ತೈತಿ ಇಲ್ಲೆಲ್ಲ.
ನಾನು ಇದನ್ನೆಲ್ಲ ಮಾಡೇನು ಮಾಡೇ ಬಿಟ್ಟಿನಿ ನಾನು.
ಲವ್ ಬಗ್ಗೆ ನೀ ಪರೀಕ್ಷೆ ಮಾಡಾಕ್ತಿದಿ.
ಆಕಿ ನಿನ್ ಫೋನ್ ಎಬ್ಸಂಗಿಲ್ಲ. ನೀ ಅಲ್ಲಿ ಹೋದ್ರ ನಿನ್ ಫೋನ್ ಅಲ್ಲಿ ಹೋಗ್ತೈತಿ, ಇಲ್ಲಿ ಬಂದ್ರ ನಿನ್ ಫೋನ್ ಸ್ವಿಚ್ ಆಫ್.
ಒಟ್ಟ ಹಸ್ತನ ನೀ ಎಷ್ಟು ಚಾಲೆಂಜ್ ಮಾಡ್ತಿ ಅಂತಂದ್ರ ಏನ ನೋಡಿ ಏನು ಹಸ್ತನ ಅಕ್ಕಿಗೆ.
ಚಾಲೆ ಅಂದ್ರ ಚಾಲೆ. ಆಯ್ತು
ನಾನು ಫ್ರೆಂಡ್ ಫೋನ್ ಹಸ್ತನು.
ತಗೊಂಡಿಲ್ಲ, ನಾ ಕೇಳಿಸ್ಕೋಬೇಕಿಲ್ಲ.
ಏ ನಾನು ಫ್ರೆಂಡ್ ಫೋನ್ ಹಸ್ತನ ಸುಮ್ಮನೆ.
ಹಲೋ
ಹಲೋ ಹಲೋ ಅಜಿತ, ಏ ಎಲ್ಲಿದ್ದಿ ಮಗ?
ಅಣ್ಣ, ಇಲ್ಲೇ ಬೆಂಗಳೂರಲ್ಲಿದ್ದಣ್ಣ.
ಹಾ, ಏ ನಿನಗೊಂದು ವಿಷಯ ಮಾತಾಡ್ಬೇಕಿತ್ತ.
ಅಣ್ಣ, ನಾನೇ ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತಣ್ಣ.
ಏ ನೀನು ನನಗೆ ಹೇಳ್ಬೇಕಾ ಏನಂತ? ಏ ನಂದಿನಿ ಎಲ್ಲಿದ್ದಾಳೆ ಹೇಳು?
ನಂದಿನಿ ಪಬ್ಬಿಗೆ ಬಂದಿದ್ಲಣ್ಣ, ನಾ ಕೆಲಸ ಮಾಡ್ತೀನಲ್ಲ ಆ ಪಬ್ಬಿಗೆ
ಹಾ ನಂದಿನಿ
ಬಂದು ಎಣ್ಣೆ ಸರಿ ಎಣ್ಣೆ ಕುಡಿದ್ಬಿಟ್ಟು ಊಟದ ಜೊತೆ ಎಲ್ಲ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾ ಇದ್ಲ ಅಣ್ಣ. ಎಣ್ಣೆಲಿ ಫುಲ್ ತೇಲಾಡ್ತಾ ಇದ್ಲು.
ಪಬ್ಬ
ಹೌದು ಅಣ್ಣ.
ನನಗ್ ಹೆಂಗ್ ಮಾಡ್ಯಾಳು, ನಿಂದು ಸೇಮ್ ಬಾರ್ಸ್ಯಾಳ ಬರೋಬ್ಬರಿ. ನನಗ್ ಹೆಂಗ್ ಬಾರ್ಸ್ಯಾಳ ಅಗ್ದಿ ಸೇಮ್.
ಯಾವ ಯಾವ ಬಾರು
ಅಣ್ಣ ಅದು
ಸೀರಿಯಸ್ಲಿ ನನಗ್ ಗೊತ್ತಿತ್ತು ನೀನ್ ಬರ್ತೀಯ ಅಂತ.
ಮಗ? ಅಜಿತ, ನನಗೊಂದು ಹೆಲ್ಪ್ ಮಾಡು. ಆಕಿ ಎಲ್ಲೆಲ್ಲದಾಳ ನನಗೂ ನೋಡ್ಕೋತಿರ್ಲಿ.
ಆಯ್ತಣ್ಣ, ಆಯ್ತು ಆಯ್ತಣ್ಣ, ಓಕೆ ಓಕೆ ಓಕೆ.
ಆಯ್ತು.
ನಂದಿನಿ, ಪಾರ್ಟಿಗೆ ಹೋಗೋಣ ಬರ್ತೀಯಾ?
ಪಾಟಿ
ಎಲ್ಲ ಡ್ಯಾನ್ಸ್ ಮಸ್ತ್ ಇರ್ತಾನೆ ನಾವು.
ಏನ ನಿನ್ನ ಅವನು ಸುಮ್ ಸುಮ್ಮನೆ ಸುಳ್ಳು ಹೇಳ್ತೇನ? ನಂದು ಎಲ್ಲಿ ರೆಡಿಯಾಗಿ ಹೊರಗಡೆ ಹೊಂಟಿದ್ದಿ? ಬೇಡ, ಹೋಗ್ಬೇಡ ನೀ.
ನನಗೆ ಮನೆಗಿನ ಊಟ ಸೇರಾತಿಲ್ಲ, ನಾನು ಹೊರಗಡೆ ಹೋಗ್ತೀನಿ, ಅಲ್ಲೇ ತಿಂತೇನೆ. ಒಂದ್ ಪಬ್ಬಿ ಕರ್ಕೊಂಡು ಹೋಗ್ತಿ, ಒಂದ್ ಪಾರ್ಟಿ ಕರ್ಕೊಂಡು ಹೋಗಿ, ಏನಾದ್ರು ಚೆನ್ನಾಗಿರೋ ತಿನ್ನಿಸ್ತಿ. ಎಲ್ಲಿ ಕರ್ಕೊಂಡು ಹೋದ್ರು ಜಿಗುಪ್ತನ ಮಾಡ್ತಿ.
ಈ ಗಾಡಿ ನೋಡಾಕು ಬಿಡಂದೇವ್ ಇದ್ರಲ್ಲಿ ಒಂದ. ಈಗ ಹೆಂಗ್ ಬರ್ತೈತಿ ನಗಿ ಹೊಡಿತಿಲ್ಲ ಎಲ್ಲ. ನನಗೂ ಹಿಂಗೈತ್ ನೋಡಿ, ಇಂಥದೈತ್ ನನ್ನ ಕಡೆನೂ ಒಂದು. ನನ್ನ ಮಾತು ಕೇಳಂಗೆ ಇಲ್ಲಿ. ಇದನ್ನ ಹಿಡಿ ಮೊದಲ, ಇದನ್ನ ನಿನಗೆ ದಂಡಿ ಕಾಣಿಸೋದು. ಹಿಡಿ ಕೈಯಾಗ. ಆಟ ಹಚ್ಚಿದಿ ಹೇಳೇ ಹೇಳ್ತಾನ ಮತ್ತ ನಂದ ನನಗೆ ಹೇಳ್ತಿ. ನಿನಕಿಂತ ಮೊದಲ ಮಾಡಿಬಿಟ್ಟಿನ ಎಟ್ಟ ಹೇಳುದು ತಿಳಿಸಿ. ಟೆನ್ಷನ್ ಮಾಡ್ಕೋಬೇಡ, ಇರ್ಲಿ ಈಗ. ನನ್ನ ಮಾತು ಕೇಳು, ಅದು ಬಿಟ್ಟು ಬಿಡ. ಇದು ಕೆಲಸ ಮಾತ್ರ ಯಾವ್ದೇ ಕಾರಣಕ್ಕೆ ಬಿಡಬೇಡ ನೀ ಈಗ.
ಏ ಹೆಂಗ್ ಬಿಡತ್ತೀಯೋ ನಾನು ಅಂತ ಲವ್ನ? ಏ ಏ ಈಗ ಮದ್ವೆ ಆಗ್ಬೇಕಂತ ಅನ್ಕೊಂಡಿದ್ವಿ ಒಂದ್ ವಾರನ್ಯಾಗ, ಅದ್ ಹೆಂಗ್ ಬಿಡ್ಲಕ್ಕಿಗೆ? ಅಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ, ನೀ ಬಿಡ್ ಬಿಡ ಅಂತಂದ್ರೆ ಹೆಂಗ್ ಬಿಡ್ಲಿ?
ಒಂದು ವಾರ ಪ್ಲಾನ್ ಮಾಡ್ಕೊಂಡಿದ್ದಿ, 2 ದಿವ್ಸ ಇತ್ತು ನಮ್ದು, 2 ದಿವ್ಸ ಇತ್ತು.
ಏ ನಿನ್ನ ಲವ್ಗೂ ನನ್ನ ಲವ್ಗೂ ಕಂಪೇರ್ ಮಾಡಕ್ ಹೋಗ್ಬೇಡ, ನೀ ಹೇಳ್ತಾನ ಸತ್ಯ, ಅದು ಸರಿ ಇರಂಗಿಲ್ಲ. ಮತ್ತೆ ನಾ ಹೇಳ್ತಾನ ನನ್ನ ಲವ್ ಬಗ್ಗೆ ನೀ ಮಾತಾಡಕ್ ಹೋಗ್ಬೇಡ ನೀ ನನಗೆ.
ನನ್ನ ಮಾತು ಕೇಳು, ಆಕಿ ಡೇಂಜರ್ ಅದಾಳ, ಮೊದ್ಲ ಆಕಿ ಡೇಂಜರ್ ಅದಾಳ. ಇಲ್ಲೇ ಬಿಟ್ಬಿಡು, ಬೇಡ.
ಹಲೋ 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 ನಂದಿನಿ. ಏ ಮೊದ್ಲು ಹೊತ್ತಿ.
ಊರ್ಯಾಗ ಹತ್ತೈತಿ ಹೌದ.
ಹಲೋ
ಏ ಕನ್ನಡದಾಗ ಮಾತಾಡೋ ಮಾರ, ನೀವು ತೆಲುಗು ಏನು ಗೊತ್ತಾಕೈತಿ?
ಹಲೋ ನಂದಿನಿ. ಏ ಏ ನಾವು ಮೊದ್ಲ ನನಗೆ ಇಲ್ಲಿ ಹೊತ್ತು ಆಯ್ತೈತಿ ಏನ?
ಹೋಗಿ ಹೋಗಿ ಅದು ಹೋಗಿ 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 ಅದು ಹೋಗಿ ಹೋಗಿ ಅದು.
ಏ ಏ ಚಪ್ಲಿ, ಏ ಚಪ್ಲಿ, ಚಪ್ಲಿ ಕೊಡ್ರ. ಏ ಚಪ್ಲಿನೂ ಹೋತು, ನನ್ನ ಲವ್ನು ಹಿಂಗ ಆತು. ಏನ್ ಮಾಡೋದಕ್ಕ? ನಾನು ಹಿಂಗ್ ಮಾಡೋಳಲ್ಲ, ಯಾಕೆ ಹಿಂಗ್ ಮಾಡ್ಲಿಕ್ಕೆ? ಇದ್ರ ಹಿಂದೆ ಏನೋ ಒಂದೈತಿ. ಈ ಜೊತೆ ಯಾರು ಇರ್ತಾರ?
ನಂದಿನಿ, ನನಗೆ ಸಿಟ್.
ಆಕಿ ನನ್ನ ಫ್ರೆಂಡ್ ಚಂಚಲ, ಬೇರೆ ಯಾರು ಅಲ್ಲ.
ಚಂಚಲರ ಇರ್ಲಿ, ಯಾರು ಇರ್ಲಿ, ಫೋನ್ ಬರ್ಬಾರ್ದು ನನ್ನ ಮುಂದೆ ಅಂತ ಹೇಳಿದಿನಲ್ಲ.
ಚಲ ಅಕ್ಕಿನ ಮಾಡಿರ್ಬೇಕು.
ಮತ್ತೆ
ಯಾಕೆ ಬಂದಿದ್ರಿ ಇಷ್ಟು ರಾತ್ರಿ ಬಂದಿರಿ?
ಹಾಂ ಹೌದು, ಈ ಫೋನನ್ನ ನೀವು ಅವಳಿಗೆ ಗಿಫ್ಟ್ ಕೊಟ್ಟಿದ್ರಂತಲ್ಲ?
ಹೌದು ಕೊಟ್ಟೇನಿ ರೀ, ನನ್ನ ಲವರ್ ಅಲ್ರಿ, ಅದಕ್ಕೆ ನಾ ಗಿಫ್ಟ್ ಕೊಟ್ಟೇನಿ ರೀ.
ಹೌದಲ್ವಾ?
ನಾನು ಪ್ರೀತಿಯಿಂದ ಗಿಫ್ಟ್ ಕೊಟ್ಟೇನಿ ರೀ ಅವ್ರಿಗೆ ರೀ.
ಪಾಪ ಅವಳು ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ ಅನಿಸುತ್ತೆ. ಈ ಫೋನನ್ನ ಕೊಡ್ಬಾ ಅಂತ ಹೇಳಿದ್ಲು, ಅದಕ್ಕೆ ಇಷ್ಟೊತ್ತಿನಲ್ಲಿ ಬಂದುಬಿಟ್ಟೆ.
ಇಲ್ರಿ ಮೇಡಮ್, ಅವ್ರೇನು ಬೇಜಾರು ಮಾಡ್ಕೊಂಡಿಲ್ಲ ರೀ. ನನ್ನ ಜೊತೆ ಚಲೋ ಅದಾರ ರೀ ಅವ್ರು, ಬೇಜಾರು ಮಾಡ್ಕೊಂಡಿಲ್ಲ ರೀ.
ಆ್ಯಕ್ಚುಲಿ ಹೇಳಬೇಕಂದ್ರೆ ನೀವು ತುಂಬ ಚೆನ್ನಾಗಿದ್ದೀರಾ, ಬಟ್ ಅವಳು ನೋಡಿದ್ರೆ ಕುಳ್ಳಿ, ಅಷ್ಟೇನು ಚೆನ್ನಾಗಿಲ್ಲ. ಈ ಫೋನ್ನ ನಾನು ಇಟ್ಕೋಬೋದಾ?
ಮೇಡಮ್, ನನ್ನ ಲವ್ ಬಗ್ಗೆ ನೀವು ಮಾತಾಡೋಕೆ ಹೋಗ್ಬೇಡ್ರಿ. ನನ್ನ ಲವರ್ ಭಾಳ ಒಳ್ಳೆಕೆದಾಳ್ರಿ ಆಕಿ. ಫೋನ್ ಅಕ್ಕಿಗಾಗ ಕೊಟ್ಬಿಡ್ರಿ.
Hello Nandu, hello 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 Nandini, hello hello hello.
Raja,
ಮಾವ,
ಯಾಕಲೇ ಮಾರಿ ಸಪ್ ಮಾಡಿ ಏನಾಗೈತಿ?
ಏನಿಲ್ಲ ಮಾವ, ಏನಿಲ್ಲ
<laughs> ಏನಿಲ್ಲ ಅಂದ್ರೆ ಗೊತ್ತಾಗೋದಿಲ್ಲನ? ಯಾಕಲೇ ಮಾರಿ ಸಪ್ ಮಾಡಿ ಅಂಥದ್ದು ಏನಾಗೈತಿ ನನ್ನ ಮುಂದೆ ಹೇಳಲ್ಲ?
ಮಾವ.
ಹಾ,
ನಂದಿನಿ.
ಹೆಂಗಿದ್ರು ನಿಮ್ ಹುಡುಗ ಹೋದ, ಒಂದ್ ಕೆಲಸ ಮಾಡೋಣ, ಫುಲ್ ಎಂಜಾಯ್ ಮಾಡೋಣ ಆಯ್ತಾ? ಮಾಲ್ಗೆ ಹೋಗೋಣ. ಏ ಅಲ್ಲಿ ಸೈಕಲ್ ಶಾಪ್ ಇದೆಯಲ್ಲ, ಅಲ್ಲಿಗೆ ಹೋಗೋಣ.
ಏಯ್, ಏನ್ ಹೇಳಕತ್ತಿಲ್ಲಿ?
ಫ್ರೆಂಡ್ಸ್, ನಮ್ಮ ಶಾರ್ಟ್ ಫಿಲಮ್ ನೋಡಿದ್ರಲ್ಲ, ಹೇಗಿತ್ತು? ಚೆನ್ನಾಗಿತ್ತಲ್ಲ? ಕಾಮಿಡಿ ಆಗಿತ್ತಲ್ಲ?
ಚೆನ್ನಾಗಿತ್ತು ಅನ್ಸುತ್ತೆ. ಹಾಗೆ ಹೋಗ್ಬೇಡಿ ಆಯ್ತಾ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ, ನಮ್ ಡೈರೆಕ್ಟರ್ಗೆ ಏನಾರು ಹೇಳ್ಬೇಕಂದ್ರೆ ಅದನ್ನು ಹೇಳಿ.
ಅದ್ರ ಜೊತೆಗೆ ಸಬ್ಸ್ಕ್ರೈಬರ್ ಮಾಡೋದು ಮರಿಬೇಡಿ. ನೋಡಿ, ಇಲ್ಲಿ ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ಖಂಡಿತ ನೀವು ಮಾಡ್ತೀರಂತ ನಂಬಿದೀವಿ, ಎಲ್ಲರೂ ಮಾಡಿ. ಆಮೇಲೆ ಇನ್ನೊಂದು ಇದ್ರ ಜೊತೆಗೆ ನೆಕ್ಸ್ಟ್ ಪಾರ್ಟ್ ಬರತೈತಿ, ನೀವೆಲ್ಲ ಕಾಯ್ತಾ ಇರಿ. ಇದಕ್ಕಿಂತ ಬೆಸ್ಟ್ ಕಾಮಿಡಿ ಐತಿ, ಲವ್ ಸೀನ್ ಐತಿ, ಎಲ್ಲನೂ ಐತಿ, ಕಾಯ್ತಾ ಇರಿ ನೋಡಿ. ಎಲ್ರಿಗೂ ನಮಸ್ಕಾರ.